ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕಣ್ಣಿನಿಂದ ಕೆಲವೇ ನಿಮಿಷದಲ್ಲಿ ಆಕರ್ಷಣೆ ಮಾಡುವುದು ಹೇಗೆ, ಅದರದ್ದು ವಿಧಿವಿಧಾನ ಹೇಗೆ, ಅದ್ರ ಮಂತ್ರ ಏನು ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಬನ್ನಿ ಅದು ಹೇಗಿದೆ ತಿಳ್ಕೊಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಈ ವಿಧಿ ಮಾಡಬೇಕಾಗಿರೋದು ಶನಿವಾರ ದಿನ ಸ್ನೇಹಿತರೆ. ಶನಿವಾರ ದಿನ ಅದಕ್ಕೆ ಬೇಕಾಗಿರೋ ಐಟಮ್ ಒಂದು ಕೆಂಪು ಬಟ್ಟೆ ಸ್ನೇಹಿತರೆ, ಚಿಕ್ಕದು. ಆ ಕೆಂಪು ಬಟ್ಟೆಗೆ ಒಳಗಡೆ 2 ಕರ್ಪೂರ, 3 ಲವಂಗ, 3 ಏಲಕ್ಕಿ ಕಾಯಿ ಬೇಕಾಗುತ್ತೆ, ಸ್ವಲ್ಪ ಕುಂಕುಮ ಸ್ನೇಹಿತರೆ, ಮತ್ತು ಒಂದು ಪೇಪರು, ಒಂದು ಪೆನ್ನು, ರೆಡ್ ಪೆನ್ನು, ಇಷ್ಟನ್ನು ತಂದಿಟ್ಕೊಳ್ಳಿ ಸ್ನೇಹಿತರೆ. ಆ ಕೆಂಪು ಬಟ್ಟೆ ಒಳಗಡೆ ಫಸ್ಟು 2 ಕರ್ಪೂರ ಇಡಿ, 3 ಏಲಕ್ಕಿ ಇಡಿ, 3 ಲವಂಗ ಇಡಿ, ಸ್ವಲ್ಪ ಕುಂಕುಮ ಇಡಿ. ಅದಾದಮೇಲೆ ನಿಮಗೆ ಯಾರು ವಶೀಭೂತರಾಗಬೇಕು ಅವ್ರ ಹೆಸರನ್ನು 11 ಸಾರಿ ಬರೀರಿ ಸ್ನೇಹಿತರೆ. ಕೆಂಪು ಪೆನ್ನಲ್ಲಿ 11 ಸಾರಿ ಬರೆದು ಅದನ್ನು ಅದರೊಳಗೆ ಇಟ್ಬಿಡಿ ಸ್ನೇಹಿತರೆ. ಅದರೊಳಗಡೆ ಇಟ್ಟು ಅದನ್ನು ಗಂಟು ಕಟ್ಟಿ ಸ್ನೇಹಿತರೆ. ಕೆಂಪು ಬಟ್ಟೆನ ಗಂಟು ಕಟ್ಟಿಬಿಟ್ಟು ನಾನು ಏನು ಹೇಳ್ತೀನೋ ಮಂತ್ರ ಅದನ್ನು 108 ಸಾರಿ ಹೇಳಬೇಕು ಸ್ನೇಹಿತರೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದನ್ನು ಶನಿವಾರ ದಿನ ಮಾಡಬೇಕು. ಇದಕ್ಕೆ ಯಾವುದೇ ದಿಕ್ಕಿಲ್ಲ, ಯಾವುದೇ ಸಮಯ ಇಲ್ಲ, ಆಯಿತಾ? ಎಷ್ಟು ಬೇಕಾದರೂ ಮಂತ್ರ ಹೇಳ್ಕೋಬೋದು ನೀವು ಇದನ್ನು. ಕೌಂಟ್ಲೆಸ್ ಮಂತ್ರ, ಎಷ್ಟು ಸಾರಿ ಹೇಳಿ ಸಿದ್ಧಿ ಮಾಡ್ಕೊಳ್ಳಿ. ಸೊ ಮಂತ್ರ ಬಂದು ಓಂ ವಶ್ಯಮುಖಿ ರಾಜಮುಖಿ ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ ಮಂತ್ರ, ಓಂ ವಶ್ಯಮುಖಿ ರಾಜಮುಖಿ ಸ್ವಾಹ. ಇದನ್ನು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೋ ಅಷ್ಟು ಸಾರಿ ಹೇಳ್ಬಿಟ್ಟು ಶನಿವಾರ ದಿನ ಅದೆಲ್ಲ ಹೇಳಿ ಮುಗಿದ ಮೇಲೆ ಆ ಕೆಂಪು ಬಟ್ಟೆಲಿ ಏನು ಅವೆಲ್ಲ ಹಾಕಿದ್ದೀರೋ ಅದನ್ನು ನಿಮ್ಮ ಜೇಬಲ್ಲಿ ಇಟ್ಕೊಬಿಡಿ ಸ್ನೇಹಿತರೆ. ಹುಡುಗಿರಾಗಿದ್ದರೆ ಪರ್ಸಲ್ಲಿ ಇಟ್ಕೊಳ್ಳಿ, ಹುಡುಗರಾಗಿದ್ದರೆ ಜೇಬಲ್ಲಿ ಇಟ್ಕೊಳ್ಳಿ ಸ್ನೇಹಿತರೆ. ಇಟ್ಕೊಂಡು ನೆಕ್ಸ್ಟ್ ಡೇ ಭಾನುವಾರ ಬರುತ್ತೆ. ಭಾನುವಾರ ಕೆಲವು ಕಡೆ ಆಫೀಸ್ ಇರಲ್ಲ, ಕೆಲವರು ಮನೆ ಪಕ್ಕದಲ್ಲಿರೋರ್ನ ಇಷ್ಟಪಡ್ತಾ ಇರ್ತಾರೆ, ಇಲ್ಲ ಆಫೀಸಲ್ಲಿರೋರ್ನ ಇಷ್ಟಪಡ್ತಾ ಇರ್ತಾರೆ. ನೀವು ಯಾವಾಗ ಅವ್ರ ಮುಂದೆ ಹೋಗ್ತೀರೋ ಆವಾಗ ಅದು ನಿಮ್ಮ ಜೇಬಲ್ಲೇ ಇರಲಿ, ನಿಮ್ಮ ಪರ್ಸಲ್ಲೇ ಇರಲಿ, ಅವರ ಮುಖನ ನೋಡ್ತಾ ನಾನು ಏನು ಹೇಳಿದ್ನೋ ಮಂತ್ರ ಓಂ ವಶ್ಯಮುಖಿ ರಾಜಮುಖಿ ಸ್ವಾಹ, ಈ ಮಂತ್ರನ ಮೂರೇ ಮೂರು ಸಾರಿ ಹೇಳಿ ಸ್ನೇಹಿತರೆ ಸಾಕು. ಆಮೇಲೆ ಚಮತ್ಕಾರ ನೋಡಿ ಸ್ನೇಹಿತರೆ, ನಿಮ್ಮ ಲೈಫಲ್ಲಿ ಕಂಡು ಕೇಳಿರಲ್ಲ ಅಂಥ ಚಮತ್ಕಾರ ನಡೀತೆ ಸ್ನೇಹಿತರೆ. ನಮಸ್ಕಾರ, ಮಂಗಳವಾಗಲಿ ಸ್ನೇಹಿತರೆ.